ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಈ ಬದನೆಕಾಯಿ ಬೆಳೆಯೋದು ಒಂದು ಕಲೆನ ಅಂತ ಹೇಳ್ಬೋದು. ಒಂದೊಂದು ಸೀಸನಲ್ಲಿ ಒಂದೊಂದು ಸಮಯದಲ್ಲಿ ಒಂದೊಂದು ರೇಟ್ ಬರ್ತಿರುತ್ತೆ. ಯಾವ ಸಂದರ್ಭದಲ್ಲಿ ನಾವು ಹಾಕಿದ ರೇಟ್ ಬರುತ್ತೆ, ಆದರೆ ಯಾವ ತಳಿ ಹಾಕಿದ್ರೆ ನಮ್ಗೆ ನಮ್ಮ ವಾತಾವರಣಕ್ಕೆ, ನಮಗೆ ಮಣ್ಣಿಗೆ ಹೊಂದ್ಕೊಳ್ಳುತ್ತೆ, ಆ ಟೈಪ್ ನಾವು ಬೆಳಿತೀವಿ ಅಂತ ಹೇಳ್ತಾರೆ. ಆ ರೈತರ ಜೊತೆಗೆ ಮಾತಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ, ನಿಮ್ಮ ಹೆಸರು ರೀ?
ನಮಸ್ತೆ. ನಮ್ಮ ಮಂಜಪ್ಪ ಸರ್.
ಮಂಜಾನರ, ನಿಮ್ದು ಯಾವ ಊರು?
ನಮ್ಮ ತಾಲೂಕು ಸರ್.
ಹಾಂ, ಈ ಬದನೆ ಹಚ್ಚಿರಲ್ಲ, ಎಷ್ಟು ಎಕರೆ?
ಹ್ಞೂ ಸರ್. ಇದು ಒಂದು ಇಪ್ಪತ್ತು ಗುಂಟೆ ಇರ್ಬೋದು ಸರ್.
ಇಪ್ಪತ್ತು. ಇವನ್ನ ಸಸಿ ಎಲ್ಲಿ ತಂದೆ?
ಲೇಬಿಯರ್ ಸರ್.
ಲೇಬಿಗೇರಿ.
ಲೇಬಿಯರ್.
ಲೇಬಿಗೇರಿ ಅಂದ್ರೆ ನರ್ಸರಿ. ಹಾಂ, ಒಂದು ಈ ಇಪ್ಪತ್ತು ಗುಂಟೆಗೆ ಎಷ್ಟು ಸಸಿ?
ನರ್ಸರಿಯಾಗ ಲೇಬಿಯರ್. ಹ್ಞೂ. ಇದು ಸರ ಒಂದು ಐದು ಸಾವಿರ.
ಐದು ಸಾವಿರ.
ಐದು ಸಾವಿರ.
ಈಗ ಇವನು ಒಂದು ಸಸಿಗೆ ಎಷ್ಟು ಪೈಸೆದಂಗೆ ತರ್ತೀರಿ, ಇನ್ನು ಎಷ್ಟು ರೂಪಾಯಿದಂಗೆ ತರ್ತೀರಿ?
ಒಂದು ರೂಪಾಯಿ ಸರ್. ಹ್ಞೂ, ಒಂದು ರೂಪಾಯಿ.
ಒಂದು ರೂಪಾಯಿ, ಒಂದು ರೂಪಾಯ್ದಂಗೆ ತರ್ತಾರೆ.
ಒಂದು ರೂಪಾಯಿ. ಹ್ಞೂ.
ಆಮೇಲೆ ಇವನ್ನ ಸಾಲಿನ ಸಾಲಾಗಿರ್ಬೋದು, ಗಿಡದ ಗಿಡ ಯಾವ ಥರ ಮಾಡ್ಕೊತಾರೆ?
ಹ್ಞೂ, ಒಂದು ಎರಡು ಎರಡೂವರೆ ಫೂಟ್ ರೀ ಸರ್.
ಎರಡೂವರೆ ಫೂಟ್ ಸಾಲಿನ ಸಾಲು, ಗಿಡದ ಗಿಡ
ಎರಡೂವರೆ ಫೂಟ್ ಹ್ಞೂ. ಗಿಡ ಗಿಡ ಅಂದ್ರೆ ಒಂದು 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 ಫೂಟ ಸರ್, ಒಂದೂವರೆ ಫೂಟ.
ಇದನ್ನ ನರ್ಸರಿಯಾಗ ಎಷ್ಟು ದಿವ್ಸ ಬೆಳೆಸಿರ್ತಾರೆ?
ಸರಿಯಾಗಿ ರೀ, ಒಂದು ಹದಿನೈದು ದಿನ ಬೆಳೆಸಿರ್ತಾರೆ.
ಹದಿನೈದು ದಿನ.
ಹದಿನೈದು
ಅಲ್ಲಿಂದ ತಂದು ನೀವು ಎಷ್ಟು ಎಷ್ಟು ದಿನಕ್ಕೆ ಹಚ್ತೀರಿ?
ತಂದು ಗಟ್ಟಲೆ ಹಚ್ಚಿಬಿಡಿ ಸರ್.
ತಂದು ಕೂಡಲೇ ಹಚ್ತಾರೆ.
ಹಚ್ಚಿದ್ರಿ ಸರ್.
ಹಚ್ಚಿದ ಎಷ್ಟು ದಿನಕ್ಕೆ ಹೂ ಬಿಡುತ್ತೆ ಈ ಥರ ಹೂವು ರೀ?
ನೀರು ಒಂದು ತಿಂಗಳ ಬೀಳ್ತದೆ ಸರ್.
ಒಂದು ಒಂದು ತಿಂಗಳದ ರೀ?
ಒಂದು ತಿಂಗಳು ಸರ್.
ಒಂದೇ ತಿಂಗಳದ ರೀ?
ಹಾಂ, ಒಂದು ತಿಂಗ್ಳು ಬೀಳ್ತದೆ ರೀ.
ಎಲ್ಲಿ ಈ ಹೂವು ಕಾಯಿ ಸ್ಟಾರ್ಟ್ ಐತೆ ರೀ?
ಹೂವು ಒಟ್ಟು ಹೂವು ಹಾಕತ್ರಿ ಸರ್. ಒಂದು ತಿಂಗ್ಳದಾಗ ಹೂವು ಆಕತಿ, ಒಂದುವರೆ ತಿಂಗಳು ಕಾಯಿ ಬಿಡೋಕಲ್ಲ.
ಹಾಂ ಹಾಂ,
ಒಂದು ತಿಂಗಳು ಬರ್ತನ.
ಒಂದೂವರೆ ತಿಂಗಳದ ಹೂವು ಕಾಯಿ ಬಂದೇ ಬಿಡುತ್ತೆ. ಒಂದೂವರೆ ತಿಂಗಳು ಅಂದ್ರೆ ಒಂದು ಮೂವತ್ತು, ಒಂದು ನಲ್ವತ್ತೈದು ದಿನದಾಗ ನಿಮ್ಗೆ ಎಲ್ಲಿವರೆಗೆ ಇದು?
ಹಾಂ, ಬರ್ತೈತಿ ಹೂವು. ಒಂದು ತಿಂಗಳು ಹದಿನೇಳು ತಿಂಗಳು ಇರ್ತಾರೆ ರೀ.
ಒಂದೂವರೆ ತಿಂಗಳು ಸಿಗುತ್ತೆ, ಎರಡು ತಿಂಗಳವರೆಗೆ ಸಿಗುತ್ತೆ ರೀ.
ಒಂದು ತಿಂಗಳು. ಹಾಂ,
ಹಾಂ, ಅಂದ್ರೆ ನೀವು ಈಗ ಇದು ನಾವು ಮೇ ಅಂತ ಜೂನ್ ಮೊದಲನೇ ವಾರದಾಗ ಅನ್ಕೊಳ್ರಿ, ಮೇ ಕೊನೆ ವಾರದಾಗ ನಿಮ್ಗೆ ಇದು ಬರುತ್ತೆ ಅದು ಫಸಲ್ ಕೈಯಾಗ.
ಜೂನ್. ಬರ್ತದೆ. ಹ್ಞೂ.
ಈ ಟೈಮ್ಯಾಗ ಆದ್ರೆ ನಿಮ್ಗೆ ರೇಟ್ ಸಿಗುತ್ತೋ ಅಥವಾ ಬೇರೆ ಜನವರಿ, ಫೆಬ್ರವರಿ ಅಥವಾ ಡಿಸೆಂಬರ್ದಾಗ ಯಾವ ಟೈಮ್ಯಾಗ ಹಾಕಿದ್ರೆ ಸರ್?
ಜನವರಿ ಬ ಸಿಗ್ತಾವೆ ರೀ. ಈಗ ಲಗ್ನ ಸೀಸನ್ ಇದು ಬರ್ತೈತೆ ಸರ್, ಆ ಸೀಸನ್ ಸಿಗ್ತದೆ ರೀ ರೇಟ್.
ಹಾಂ, ಅಂದ್ರೆ ಈಗ ಕಡಿಮೆ ಅಂತೀರ?
ಕಡಿಮೆ ಐತೆ ಸರ್ ಈಗ.
ಅಲ್ಲ, ಈಗೇನು ಮಳೆಗಾಲ ಅಂತ ಒಟ್ಟು ಯಾರು ಹೊಲ ಬೆಳೆದಿರಲ್ಲ.
ಇರ್ತದೆ ಸರ. ಈಗ ಎರಡುನೂರ ಐವತ್ತು ಹಿಂಗೆ ಐತೆ ಸರ್.
ಎರಡುನೂರ ಐವತ್ತು ರೂಪಾಯಿ, ಎರಡುನೂರ ಐವತ್ತು ರೂಪಾಯಿ ಒಂದು ಬಾಕ್ಸ್.
ಹಾಂ, ಐತೆ. ಬಾಕ್ಸ್ ಬಾಕ್ಸ್ ಸರ್.
ಹಾಂ, ಒಂದು ಬಾಕ್ಸ್ ಅಂದ್ರೆ ಎಷ್ಟು?
ಹಾಂ, ಒಂದು ಮೂರು ಫುಟ್ ಅಂದ್ರೆ ಒಂದು ಹತ್ತು ಕೆ ಜಿ, ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ ಬರ್ತದೆ ಸರ್.
ಇಪ್ಪತ್ತು ಕೆ ಜಿ. ಇಪ್ಪತ್ತು ಕೆ ಜಿ ನಿಮ್ಗೆ ಎಷ್ಟು ಬಾಕ್ಸ್ ಸಿಗ್ತೈತೆ?
ಇಪ್ಪತ್ತು ಕೆ ಜಿ ಇದೆ ರೀ ಸರ್. ಒಂದು ಹತ್ತು ಹತ್ತು ಹದಿನೈದು ಸಿಗ್ತದೆ.
ಹತ್ತು ರೀ. ಹಾಂ ಹಾಂ, ಹತ್ತಾದ್ರೆ ಎಷ್ಟು ಸಿಗುತ್ತೆ ನಿಮ್ಗೆ? ಅಂದ್ರೆ ಒನ್ ಡೇ ಕರ್ತೀರ, ವಾರಕ್ಕೆ ಕರ್ತೀರ,
ಹ್ಞೂ, ವಾರಕ್ಕೆ ಎರಡು ದಿನಕ್ಕೊಮ್ಮೆ ಹರಿತೀವಿ ರೀ ಸರ್.
ಎರಡು ದಿನಕ್ಕೊಮ್ಮೆ?
ಯಾವ ಎರಡು ದಿನಕ್ಕೊಮ್ಮೆ ಹರಿತೀವಿ ಸರ್.
ಎರಡು ದಿನಕ್ಕೊಮ್ಮೆ ಹತ್ತು ಬಾಕ್ಸ್
ಹಾಂ, ಹತ್ತು ಐದು ಹಂಗೆ ಹತ್ತಿ ಹರಿತೀವಿ ಸರ್.
ಎಷ್ಟಾಗುತ್ತೆ ಹಂಗಂದ್ರೆ ಎರಡು ದಿವ್ಸಕ್ಕೆ ನಿಮಗೆ ಪೇಮೆಂಟ್?
ಎರಡು ದಿವ್ಸಕ್ಕೊಮ್ಮೆ ಈಗ ಬರ್ತೇವೆ ಸರ್, ಹರಿತೀವಿ. ಮತ್ತು ಒಂದು ಮಳೆ ಮೂರು ದಿನ ಬಿಟ್ಟು ಮಳೆ ಮೂರು ದಿನ ಹರಿದು ಬಿಡ್ತೇವೆ. ಮತ್ತೆ ಒಂದು ದಿನ ಬಿಟ್ಟು ಒಂದು ದಿನ ಹರಿತೀವಿ.
ಹಾಂ ಹಾಂ
ಒಂದು ಮೂರು ದಿನ ನಾಲ್ಕು ದಿನ ಸರ್ ಬಿಟ್ಟು ರೀ ನಾಲ್ಕು ದಿನ.
ಹಾಂ ಮೂರು ದಿನ ನಾಲ್ಕು ದಿನ ಬಿಟ್ಟು ಹಚ್ತೀರಿ. ಈಗ ಸಸಿ ಈಗ ನೀವು ಏನು ಮಾಡಿದ್ರಿ, ಎರಡೂವರೆ ಫೀಟ್ ಸಾಲಿನ ಸಾಲ ಮಾಡ್ಕೊಂಡ್ರಿ, ಗಿಡದ ಗಿಡ ಒಂದು ಸುಮಾರು ಒಂದು ಫೀಟ್ ಅರ್ಧ ಫೀಟ್ನಂಗೆ ಇದು ಮಾಡ್ಕೊಂಡ್ರಿ, ಹಚ್ಕೊಂಡ್ರಿ.
ಈ ಹ್ಞೂ ಸರ್. ಹಚ್ಚಿ ಹಚ್ಕೊಂತ ಹಚ್ಕೊಂತೀರಿ.
ಹಚ್ಕೊಂಡು ನಂತರ ಇದಕ್ಕೆ ಗೊಬ್ಬರ ಯಾವ ಥರ ಕೊಟ್ಟು ಸಸಿ ನಾಟಿ ಮಾಡಿದ್ರೆ?
ಗೊಬ್ಬರ ಸರ ಫಸ್ಟು ಹಚ್ಚಿದ್ರಿ ಗೊಬ್ಬರ ಹತ್ತು ಇಪ್ಪತ್ತಾರು ಹತ್ಕೊಂಡ್ಬಿಡ್ರಿ ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಕ್ಯಂದು ಒಮ್ಮೆ ಹಾಕ್ತೀವಿ, ಹೊಳ್ಳಿ ಹಳೆ ರಂಗ ಆಗಿಂದ ಮತ್ತೆ ಒಮ್ಮೆ ಜಿಂಕ್ ಪೊಟಾಸ್ ಅವನ್ನ ಹಾಕ್ತೀವಿ ಸರ್.
ಹ್ಞೂ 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 ಹಾಂ, ಪೊಟ್ಯಾಶ್ ಹಾಕ್ತೀರಿ.
ಹಂಗೆ ಹಾಂ, ಪೊಟಾಸು ಜಿಂಕು ಎಲ್ಲ ಹಾಕ್ತೀವಿ ಸರ್.
ಮತ್ತೆ ರೀ? ಇದು ನೀರೇನು ಫ್ಲಡ್ ಅಂತ ನೀರು ಹರಿಸ್ತೀರ? ಡ್ರಿಪ್ ಡ್ರಿಪ್ ಹರಿಸ್ತೀರಿ.
ಹರಿಸ್ತೀವಿ ಸರ, ಹರಿಸ್ತೀವಿ ಸರ್, ಹರಿಸ್ತೀವಿ.
ಎಷ್ಟು ಇಂಚ್ ನೀರು ಐತ್ರಿ ನಿಮ್ದು?
ಈಗ ಒಂದು ಎರಡೂವರೆ ಇಂಚ್ ಐತಿ.
ಈ ನೀರಿಂದ ನಿಮ್ಮ ಸಮಸ್ಯೆ ಅನ್ಸಲ್ಲ.
ಈ ಸಮಸ್ಯೆ ಇಲ್ಲ ಸರ್.
ಒಟ್ಟು ನೀವು ಈ ಬದನೆಕಾಯಿ ಬೆಳಿಬೇಕಂತ ಯಾಕೆ ಪ್ಲಾನ್ ಮಾಡಿದ್ರಿ?
ಹ್ಞೂ ಸರ್. ಅಲ್ಲ ಸರ, ಈಗ ರೈತ್ರಿಗೆ ಬೇಕಾ ಬೇಕಾ ಸರ, ಹಿಂಗಾಗಿ ಒಯ್ ಮಾರ್ಕೆಟ್ಗೆ ಹೋಯ್ತೀವಿ ಸರ.
ಹ್ಞೂ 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 ಕೊಪ್ಪಳದಾಗ ಹೋಯ್ತೀರಿ.
ಮಾರ್ಕೆಟ್ ಆಗೈತೆ ಸರ ಕೊಪ್ಪಳ, ಇಲ್ಲಿ ಕೊಪ್ಪಳದ ಐತೆ ಸರ್.
ಮತ್ತೆ ರೀ?
ಮತ್ತು ಇಲ್ಲಿ ಕಿನ್ನಾಳ ಐತ್ರಿ, ಇಲ್ಲಿ ಮಂಗಳೂರು ಐತ್ರಿ, ಇಲ್ಲಿ ಇರ್ಕಲ್ಗಡ ಐತ್ರಿ.
ಹ್ಞೂ ಹ್ಞೂ ಹಾಂ ನೀವೇನು ಮಾಡ್ತೀರಿ ಮಾರ್ಕೆಟ್ಗೆ?
ಹಾಂ, ತಗೊಂಡೋಗಿ ಕೊಟ್ಟು ಬಂದು ಹಾಂ ಹ್ಞೂ
ಟೆಂಡರ್ ಮುಖಾಂತರ ಕೊಡ್ತೀರಾ? ಟೆಂಡರ್ ಮುಖಾಂತರ ಅಂದ್ರೆ ಅವರ್ ಅವರ್ ಟೆಂಡ್ರ್.
ವಾರ.
ಈಗ ಹೆಂಗೈತೆ ನಿಮಗೆ?
ಈಗ ಎರಡುನೂರ ಐವತ್ತು ಎರಡುನೂರ ಎಪ್ಪತ್ತು ತನಕ ಐತೆ ಸರ್.
ಎಷ್ಟು ಕಡಿಮೆ ಆದ್ರೆ ನಿಮಗೆ ಲಾಸ್ ಆಗುತ್ತೆ?
ಹ್ಞೂ ಸರ್. ಕಡಿಮೆ ಆದ್ರೆ ಇಪ್ಪತ್ತು ಮೂವತ್ತು ರೂಪಾಯಿ ಆದ್ರೆ ಲಾಸ್ ಆಗತ್ತೆ ಸರ್.
ಲಾಸ್ ಆಗುತ್ತೆ.
ಲಾಸ್ ಆಗುತ್ತೆ.
ಲಾಭ ಆಗ್ಬೇಕು ಕನಿಷ್ಠ ಆದ್ರೆ ಅದಕ್ಕೆ ಉಳಿಬೇಕಂದ್ರೆ
ಉಳಿಬೇಕಂದ್ರೆ ಸರ್ ನೂರು ರೂಪಾಯಿ ಮ್ಯಾಗ ಸಿಗ್ಬೇಕು ರೀ.
ನೂರು ರೂಪಾಯಿ ಮ್ಯಾಗ ಸಿಗ್ಬೇಕು ಅಂದ್ರೆ ನಿಮಗೆ ಲಾಭ ಐತಿ.
ನೂರು ಗೊತ್ತಾಯ್ತು ಸರ್.
ಅಂದ್ರೆ ಎರಡುನೂರ ಐವತ್ತು ಸಿಗುತ್ತೆ ಅಂದ್ರೆ ಸ್ವಲ್ಪ ಲಾಭ ಐತಿ.
ಲಾಭ ಆಕತ್ ಸರ್, ಲಾಭ ಐತೆ ಸರ್, ಲಾಭ ಐತೆ.
ಹಾಂ, ಇದು ಇನ್ನೂ ಹೆಚ್ಚಿಗೆ ಆತಂದ್ರೆ ಇನ್ನೂ ಲಾಭ ಆಗುತ್ತೆ.
ಹಾಂ, ಇನ್ನೂ ಹೆಚ್ಚಿಗೆ ಲಾಭ ಆಕೈತೆ.
ಹಾಂ, ಇದು ನೀವು ಸೀಸನ್ ತೆಗೆಯೋದ್ರಾಗ ಎಷ್ಟು ಉಳಿತಾಯ ಮಾಡ್ಬೋದು?
ಉಳಿತಾಯ ಮಾಡಿದ್ರೆ ಸರ ಒಂದು ಆಕೈತೆ ರೀ ಬಗಾನ ಒಂದು ಹತ್ತು ಇಪ್ಪತ್ತು ಸಾವಿರ ಆಕೈತೆ ರೀ.
ಒಟ್ಟು ನಿಮ್ಮ ಖರ್ಚು ವೆಚ್ಚ ತೆಗೆದೈತಿ.
ಆಕೈತಿ.
ಆಮೇಲೆ ಇದಕ್ಕೆ ಮೇಜರಾಗಿ ಹೇಳ್ತಾರೆ ರೀ, ಹೂವು ಅಥವಾ ಕಾಯಿ ಕಟ್ಟುವಾಗ ಅದು ಇದು ಬರುತ್ತೆ, ಕಾಯಿ ಕೊರಕ, ಅದಕ್ಕೆ ಹೆಂಗೆ ನಿರ್ವಹಣೆ ಮಾಡ್ತೀರಿ ರೋಗ?
ಹಾಂ ಸರ್. ಹ್ಞೂ ಸರ್. ಹ್ಞೂ. ಕಾಯಿ ಕೊರ್ಕಂದ್ರೆ ಸರ ನಿಮಗೆ ಎಣ್ಣೆ ತೋರಿಸ್ತೀರಿ.
ಹಾಂ, ಅದು ಹಾಂ ಈ ಈ ಹೂವಿಗೆಲ್ಲ ಕಾಯಿಗೆ.
ಹ್ಞೂ ಸರ್, ಇಲ್ಲೇ ಐತಲ್ಲ ರೀ ಅಂತ ಹೋಗಿ ಬಗಾನ ರೋಗ ಬಂತಂದ್ರೆ ತೋರಿಸ್ತೀವಿ ಸರ್.
ಹಾಂ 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 ಹೂನ ಹರ್ಕೊಂಡೋಗಿ ತೋರಿಸ್ತೀರಿ.
ಅಲ್ಲಿ ಹಾಂ ತೋರಿಸ್ತೀರಿ, ಎಣ್ಣೆ ಕೊಡ್ತಾರೆ ರೀ ಅಂಗಡ್ಯಾಗ.
ಹಾಂ ಹಾಂ ಅದು ಯಾವ್ದು ನಿಮಗೆ ಗೊತ್ತಿದೆ ಕೊರಜಿನ ಈ ಥರ ಯಾವ್ದಾರ?
ಕೊರಾಜನ್ ಬರುತ್ತೆ ರೀ. ಆಮೇಲೆ ಒಂದು ಚೀಟಿ ಅಂತ ಬರುತ್ತೆ, ಆ ಥರ ಇದೈತೆ ರೀ.
ಹಾಂ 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 ಅದನ್ನು ಸ್ಪ್ರೇ ಮಾಡ್ತೀರಿ.
ಒಂದಟಿಗೆ ಕಂಟ್ರೋಲ್ ಆಗತ್ತೆ ರೀ ಅದು. ಹಾಂ, ಅದನ್ನು ಸರಿ ಮಾಡಿ.
ಮತ್ತು ಇದು ಏನು ಕಾಯಿ ಜಾಸ್ತಿ ಬಿಡೋಕೆ ಏನಾರ?
ಅದು ಚಿಗುರು ಎಣ್ಣೆ ಅಂತ ಐತೆ ಸರ, ಅವರು ಕೊಡ ಅಂದ್ರೆ ಚಿಗುರು ಎಣ್ಣೆ ಕೊಡು ಅಂದ್ರೆ ಕೊಡ್ತಾರೆ ಸರ್.
ಹಾಂ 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 ಒಟ್ಟು ನೀವೇನು ಮಾಡ್ತೀರಿ, ನೇರವಾಗಿ ಮತ್ತು ಇದ್ರ ಶಾಪಿಗೆ ಹೋಗಿ ಕೇಳ್ಕೊಂತೀರಿ, ಈ ಥರ ಐತಿ ನಮಗೆ.
ಅದು ಕೊಡು. ಹ್ಞೂ ಹಾಂ, ಹೋಗಿ ತೋ ಕೇಳ್ಕೊಂಬಿಡ್ತೀವಿ ಸರ್ ಅಲ್ಲಿ. ಆಯ್ತು ಆಯ್ತು ಸರ್. ಈ ಥರ ರೋಗ ಬಂತು ಸರ, ಇಂಥ ಎಣ್ಣೆ ಕೊಟ್ಟೆ ಅಂದ್ರೆ ಕೊಟ್ಟು ಬಿಡ್ತಾರೆ ಸರ್.
ಈ ತಳಿ ನೀವು ಆಯ್ಕೆ ಮಾಡ್ಕೊತೀರಾ ಅಥವಾ ಏನೋ ನಿಮ್ಗೆ ಆಲೇ ಮೊದಲು ಬೆಳೆದು ಬೆಳೆದು ಅದ ಬೆ ತಳಿನ ಹಾಕ್ಯಂತೀರ?
ಇಲ್ಲ ಸರ್, ಅಲ್ಲೇ ಬೆಳೆದು ಬೆಳೆದು ನಾವು ಇದು ಮಾಡ್ತೀವಲ್ಲ ರೀ, ಅಲ್ಲಿ ಹಾಕಿ ಹೇಳ್ತಾರೆ ಸರ್.
ಹ್ಞೂ
ಹೆಸರಾಗ ಹೋಗಿ ಹೇಳಿಂದ ಕೊಡ್ತಾರೆ ಸರ್.
ಹಾಂ, ಅದು ತಳಿ ತಳಿ ಯಾವ್ದು ರೀ?
ತಳಿ ಲಲಿತ ರೀ, ಲಲಿತ.
ಲಲಿತ. ಇದು ಎಷ್ಟು ಹೈಟ್ ಬರ್ಬೋದು ಹಾಗಾದ್ರೆ ನಾಳೆ?
ಒಂದು ಆಯ್ತು, ಈ ಒಂದು ಮೊಳಕಾಲು ತನಕ ಮ್ಯಾಗ ಬರ್ತೈತೆ ರೀ, ಬರ್ತದೆ.
ಯಾಕಂದ್ರೆ ಈಗ ಜಸ್ಟ್ ಹಚ್ಚೇರಿ ಅಲ್ಲೇ ಹೂ ಬಿಡಕತ್ತೈತಿ, ಕಾಯಿ ಬರಕತ್ತೈತಿ. ಹಾಂ, ಅಂದ್ರೆ ಹಂಗಾಗಿ ನೀವು ಸಾಲಿನ ಸಾಲು ಕಡಿಮೆ ಮಾಡ್ಕೊಂತೀರ.
ಹಾಂ, ಕಡಿಮೆ ಮಾಡಿದ್ವಿ ಸರ್.
ಒಂದೊಂದು ತಳಿ ನಮ್ಮಷ್ಟು ಹತ್ರ ಬೆಳೆದು ಬಿಡ್ತಾವೆ.
ಬೆಳಿತಾರೆ ಯಾವಾಗ ಸ್ವಲ್ಪ ಅಗಲ ಆಗ್ಬೇಕು ರೀ ಅವಾಗ.
ಆ ಸಾಲಿನ ಸಾಲು ಜಾಸ್ತಿ.
ಹಾಂ, ಜಾಸ್ತಿ ಆಗ್ಬೇಕು. ಹ್ಞೂ
ಒಟ್ಟಾರೆ ನೀವು ಈಗ ಆ, ಬೇರೆ ನಾವು ಸೂರ್ಯಕಾಂತಿ, ಮೆಕ್ಕೆಜೋಳ, ಸಜ್ಜೆ, ಆ, ಏನೋ ಸಿರಿಧಾನ್ಯ, ನವಣೆ, ಆರ್ಕ, ಸಾಮೆ, ಬರ್ಗು, ಕೊರ್ಲೆ ಈ ಥರ ಬೆಳೆಯೋಂಥದಕ್ಕೂ ಈ ನಿಮ್ಮ ಈ ತೋಟಗಾರಿಕೆ ಬೆಳೆ ಆದ ಬದನೆ ಬೆಳೆ ಏನು ವ್ಯತ್ಯಾಸ?
ಹ್ಞೂ ಹ್ಞೂ ದೋಸೆ ಐತೆ ಸರ್. ಇದು ಈಗ ರೈತರಿಗೆ ಎಲ್ಲ ಬರ್ತದೆ ಸರ್. ಈಗ ನಾವು ರೈತ ತಗೊಂಡ್ ಹೋಗ್ತೀವಿ ರೀ, ಅವ್ರು ನಮ್ಮಿಂದ ಅವ್ರು ತಗೊಂಡ್ ಹೋಗ್ತಾರೆ ರೀ ಅಲ್ಲಿ ವೈಜ್ಞಾನಿಕ.
ಹ್ಞೂ. ಅಂದ್ರೆ ಇದು ಮಾರ್ಕೆಟ್ ಹಸಿ ಮಾ ಹಸಿಕಾಯಿ ಮಾರ್ಕೆಟ್.
ಹಾಂ, ಹಸೆಕಾಯಿ ಅಂತಾರೆ ಸರ್, ಅಲ್ಲಿ ತಗೊಂಡ್ ಹೋಗ್ತಾರೆ ಸರ್.
ಹಾಂ. ಹಿಂಗಾಗಿ ಇದು ಒಂದು ಲಾಭ ಆಗುತ್ತೆ.
ಹಾಂ, ಈಗ ನವಣೆ ಅವರು ಈಗ ಇದಕ್ಕೆ ಹೋಗ್ಬೇಕು ರೀ, ಈ ಕೊಪ್ಪಳ ಹೋಗ್ಬೇಕು.
ಹ್ಞೂ.
ಹಿಂಗಾಗಿ ಅಲ್ಲಿ ಹೋಗೋದೇನ ತಡಿ ತರಕಾರಿ ಅಂತ ಮಾಡ್ಬೇಕಂತ ಮಾಡೀವಿ ಸರ್.
ಇದಂದ್ರೆ ದಿನನಿತ್ಯ ನಿಮ್ಮ ಕೈಯಾಗ ಸಿಗುತ್ತೆ.
ದಿನ ವರ್ಷಕ್ಕೊಮ್ಮೆ.
ಅದಾದ್ರೆ ವರ್ಷ ಅದು ಒಮ್ಮೆಗೆ ಕಟಾವು ಮಾಡಿದ ನಂತರನೇ ಬರುತ್ತೆ.
ಹ್ಞೂ ಸರ್.
ಇದು ದಿನನಿತ್ಯ ನಿಮ್ಮ ಕೈಯಾಗ ಕೈಯಾಗ ಬರುತ್ತೆ.
ಹಾಂ, ಕೈಯಾಗ ಬರ್ತೈತೆ ರೊಕ್ಕ. ಹಾಂ ಸರ್.
ಆಮೇಲೆ ನಿಮ್ಗೆ ಬೇರೆ ಹೊಲಕ್ಕೆ ಹಾಕೋಕ್ಕೆ ಅದಕ್ಕೆ
ಹಾಂ, ಹಾಕಕ್ಕೆ ನಡೀತದೆ ರೀ. ಒಂದು ಎಕರೆ ಟೊಮೆಟೊ ಹಾಕೀನಿ ಸರ್, ಐವತ್ತು ಸಾವಿರ ಆಯ್ತು ಸರ್.
ಇದಕ್ಕಿಂತ ಟೊಮಾಟೊ ಹಾಕ್ಕೊಂಡಿದ್ದೀರಿ.
ಹಾಂ, ಇದಕ್ಕೆ ಏನು
ಅಂದ್ರೆ ನೀವು ಬ ಮಾಡೋದೇ ಇದೆ ಬರೀ ಬದ್ನೆಕಾಯಿ, ಟಮಾಟೆ, ಚವಳಿ.
ಹಾಂ, ಮಾಡೋದು ಸರ್. ಬದ್ನೆಕಾಯಿ, ಟಮಾಟಿ, ಚವಳಿಕಾಯಿ, ಡ ಬೆಂಡೆ ಅಂತವ ಸರ್, ಸೌತೆಕಾಯಿ.
ಹಾಂ ಹಾಂ ಹಾಂ. ಇವನ್ನ ಸೀಡ್ ಮಾಡ್ತೀರಾ ಏನು? ಸೀಡ್ ಮಾಡಿ ಏನು ಅದು ಹೆಂಗೆ ಇದು ಹೆಂಗೆ?
ಸೀಡ್ಸ್ ಮಾಡಿದ್ದೀವಿ ಸರ್, ಈ ವರ್ಷ ಬಿಟ್ಟೀವಿ ಸರ್. ಸೀಡ್ಸ್ ಭಾಳ ಲುಕ್ಸಾನ್ ಆಕೈತೆ ಸರ್. ಈಗ ಇದು ನಮ್ಗೆ ಹಾಂ ಬಂಡವಾಳ ಹಾಕ್ಬೇಕು, ಇದು ನಮ್ಗೆ ಲಾಭ ಆಗೈತೆ ಸರ್.
ಹಾಂ, ಅಂದ್ರೆ ಜಾಸ್ತಿ ಬಂಡವಾಳ ಹಾಕ್ಬೇಕಾಗುತ್ತೆ. ಹಾಂ.
ಮಾಡಕತ್ತಿ ಸರ್.
ಇದನ್ನ ನೀವು ಇದನ್ನ ಡ್ರಿಪ್ ಹಾಕಿ ಅದು ಮಲ್ಚಿಂಗ್ ಮಾಡಿಕೊಂಡು ಹಂಗಾಗಿ ಕಡಿಮೆ ಇದ್ದವ್ರು ಅದು ಮಾಡ್ಕೊಂಡು, ನೀವು ಜಾಸ್ತಿ ಇದ್ದವ್ರು ಈ ಥರ.
ಈಗ ನೀರು ಕಡಿಮೆ ಇಲ್ಲಲ್ಲ ಸರ, ನೀರು ದಬಾಸೋದು ಮಾಡ್ಬೋದು ಸರ್. ಜಾಸ್ತಿ ಐತಲ್ಲ ರೀ ಮಾಡಿ.
ಹಾಂ.
ಹ್ಞೂ ಸರ್.
ಈಗ ನೀವು ಭಾಳ ಯುವಕರು ಅದಿರಿ. ಈಗ ಬೇರೆ ರೈ ಹುಡುಗರು ಏನು ಮಾಡ್ತಾವೆ, ಯಾವನ್ಲೇ ಮರ ಹೊಲ ಇದ್ರೆ ಲವಣಿ ಕೊಡೋಣ, ಬೆಂಗ್ಳೂರಿಗೆ ಹೋಗೋಣ, ಶಿವಮೊಗ್ಗಕ್ಕೆ ಹೋಗೋಣ, ದುಡಿಯೋಣ ಇಲ್ಲ ಅಂತ ಅಂತ ಅಂತಾರೆ.
ಹ್ಞೂ ಹ್ಞೂ ಸರ್.
ಅವ್ರಿಗೆ ನಿಮಗೆ ಏನು ಹೇಳ್ತೀರಿ?
ಯಾ ಅವ್ರಿಗೆ ಹೆಂಗೆ ಸರ, ಅವ್ರು ಅಡ್ಡಾಡ್ತಾರೆ, ಮಾಡ್ಬೇಕು ರೀ ಹೊಲದಲ್ಲಿ ಮಾಡಿದಲ್ಲಿ ಆಕೈತೆ ರೀ.
ಹೊಲ್ದಾಗ ಮಾಡಿದ್ರೆ ಆಗುತ್ತೆ.
ಹಾಂ, ಆಗ ಅಡ್ಡಾಡಿದ್ರೆ ಆಕೈತೇನು ರೀ ಸರ?
ಹಾಂ.
ಹಂಗೈತೆ ಬರ್ತದೆ ಸರ.
ಅದಕ್ಕೆ ನಿಮ್ಗೆ ಯಾರು ಪ್ರೇರಣೆ? ನೀವು ಯಾರೋ ಒಬ್ರು ನಿಮ್ಗೆ ಮಾಡಲ್ ಆಗ್ಬಿಟ್ಟಿರ್ತಾರೆ, ಅಯ್ಯೋ ಅವ್ರು ಮಾಡ್ತಾರೆ ನಾವು ಮಾಡೋಣ.
ಹಾಂ, ನಾವು ಒಟ್ಟು ಇಷ್ಟಪಟ್ಟು ಮಾಡಾಕತ್ತೀರಿ ಸರ, ಯಾರು ಏನು ಇಲ್ಲ ರೀ.
ಅಪ್ಪ ಅಮ್ಮ ಮಾಡ್ತಾ ಮಾಡ್ತಿದ್ರಿ.
ಹಾಂ, ಮಾ ಅಪ್ಪ ಅಮ್ಮ ಹೇಳಿ ಮಾಡಾಕತ್ತಿ ಸರ್.
ಹಾಂ.
ಹಿಂಗಾಗಿ ಅಣ್ಣಾರು ಹೇಳಿದ್ರೆ ಅವನ ಮಾಡ್ಕ್ಯಂತ ಹೋಗೋಣ ಅಂತ ಅದನ್ನ ಮಾಡಾಕತ್ತೀವಿ ನೋಡಿರಿ ಸರ್.
ಮತ್ತು ಹಾಂ. ಒಟ್ಟಾರೆ ಇದು ನಿಮ್ಗೆ ಉಳಿತಾಯ ಆಗೈತೆ, ಲಾಭನ ಆಗೈತೆ.
ಉಳಿತಾಯ ಆಗೈತೆ ಸರ್, ಆಗೈತೆ ಸರ್.
ಒಟ್ಟು ನಿಮ್ಗೆ ಯಾವ್ದನ್ನ ಒಂದು ಸರಿ ನಷ್ಟ ಅನುಭವಿಸಿದ್ರೂ?
ಏ ಆಗೈತೆ ರೀ, ಲುಕ್ಸಾನೂ ಆಗೈತೆ ಸರ್, ಲುಕ್ಸಾನ ಆಗೈತೆ, ಲಾಭನೂ ಆಗೈತೆ ಸರ್, ಎಲ್ಲ ಆಗೈತೆ.
ಹಾಂ ಹಾಂ ಹಾಂ
ಒಟ್ಟು ಲಾಭ ಭಾಳ ಸರ್.
ಹಾಂ.
ಹ್ಞೂ ಸರ್.
ಒಂದೊಂದು ಸರಿ.
ಒಟ್ಟು ಆದಾಯ ಅಂದ್ರೆ ಮತ್ತೆ ಬೀಳ್ಬೋದು ಸರ್, ಒಂದು ಅರವತ್ತು ಎಪ್ಪತ್ತು ಸಾವಿರ ಸಿಗ್ಬೋದು ರೀ.
ಹಾಂ
ಬ ಸಿಕ್ಕ ರೇಟ್ ಇದ್ರೆ, ರೇಟ್ ಇರ್ಲಿಕ್ರೆ ಒಂದು ಮೂವತ್ತು ಸಾವಿರ ಹಂಗೆ ಒಟ್ಟು ಲಾಸ್ ಆಗಲ್ಲ ಸರ್.
ಹ್ಞೂ. ಲಾಸ್ ಆಗಿಲ್ಲ.
ಹಾಂ
ಈಗ ಟಮಾಟಿ, ಚವಳಿ ಇದ್ರಾಗ ಹೋಲ್ಸಿದ್ರೆ, ಹೀರೆಕಾಯಿ ಹೋಲ್ಸಿದ್ರೆ ಈ ಬದ್ನೆಕಾಯಿ ಹೆಂಗೆ?
ಹ್ಞೂ ಸರ್. ಹ್ಞೂ ಅದೇ ಬದ್ನಿಕಾಯಿ ಸರ ಹೆಂಗಾದ್ರೆ ಉಳಿತೈತೆ ಸರ, ಒಟ್ಟು ನೂರು ರೂಪಾಯಿ ಮ್ಯಾಗ
ಹಾಂ. ಬೇರೆ ಬೆಳೆಗೆ ಹೋಲ್ಸಿದ್ರೆ ಇದು
ಇದಾಗೈತೆ ಸರ್.
ರೇಟ್ ಸಿಕ್ಕ ಸಿಗದೆ ಸರ್, ಸಿಗದೆ ಸರ್.
ಸಿಗುತ್ತೆ. ಒಂದ್ಸರಿ ಕೈ ಕೊಟ್ಟರೆ ಒಂದು ಕಡೆ ಸಿಗುತ್ತೆ.
ಕೈ ಕೊಟ್ರೆ ಸಿಗದೆ ಸರ್.
ಈಗ ಎಷ್ಟೋ ಜನ ರೈತರು ಈಗ ನೀವೇನು ಮಾಡಿದ್ರಿ, ನರ್ಸರಿ ತಂದ್ರಿ, ಇದನ್ನ ಹಚ್ತೀರಿ, ಹಚ್ಚಿ ಎಷ್ಟು ದಿವ್ಸಕ್ಕೆ ಹೋಗ್ಬಿಡ್ತೀರಿ ಇದು?
ಹ್ಞೂ ಹ್ಞೂ ರೈತ ಎರಡು ತಿಂಗ್ಳು ಹೋಗೈತೆ ಸರ್, ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳದಾಗ ಹೋಗ್ಬಿಡುತ್ತೆ. ಎಷ್ಟೋ ಜನ ರೈತರಿಗೆ ಏನು ಮಾಡಕತ್ತಾರೆ, ಕಾಡು ಬದನೆಗೆ ಈ ಬದನೆ ಕ್ರಾಸ್ ಮಾಡಿದ್ದನ್ನು ಸಸಿ ಮೂರು ವರ್ಷವರೆಗೆ ಫಸಲು ಕೊಡುತ್ತೆ ಅಂತಾರೆ. ಅದನ್ನ ಏನಾರು ಟ್ರೈ ಮಾಡಿರ?
ಏ ಅದನ್ನು ಟ್ರೈ ಮಾಡಿದೆ ಸರ್, ಇದು ಟ್ರೈ ಮಾಡಿದೆ ಸರ್, ಮಾಡೋದ.
ಟ್ರೈ ಮಾಡಿಲ್ಲ. ಸೇಮ್ ಇದೇ ತಳಿ ನಿಮ್ಮ ಲಲಿತಾ ತಳಿಗೆ ಅವರು ಗ್ರಾಫ್ಟ್ ಮಾಡಿಕೊಡ್ತಾರೆ ಅಂತ ಅಂತಾರೆ.
ಹಾಂ ಸರ್, ಅಂಥದ್ದು ಏನು ಮಾಡಿಲ್ಲ ಸರ್, ಮಾಡಿಲ್ಲ ಸರ್.
ಮಾಡಿಲ್ಲ. ಹೆಂಗೆ ಅನ್ಸುತ್ತೆ ಅದನ್ನು ನೀವು ಮಾಡೋಕೆ ಅನ್ಸುತ್ತೆ?
ಮಾಡ್ಬೇಕು ಅನ್ಸ್ತದೆ ಸರ್, ಮತ್ತಿಲ್ಲ ಬೀಜ ತರ್ಬೇಕು ರೀ ಹೋಗಿ ಎಲ್ಲಿ ಸಸಿ ತರ್ಬೇಕು ರೀ, ಮಾಡ್ಬೇಕು ಸರ್.
ಸಸಿ ತರ್ಬೇಕಾಗಿತ್ತು.
ಆ ಥರ ಮಾಡ್ಕ್ಯಂತ ಹೋಗ್ಬೇಕಾದ್ರಿ ಮತ್ತೆ ಸರ್.
ಸ್ನೇಹಿತರೆ, ಈ ನಮ್ಮ ತಾಳ್ಕನಕಾಪುರದ ಮಂಜಣ್ಣ ಇವ್ರದ್ದು ಬದನೆ ಬೆಳೆ ಮಾಹಿತಿ. ಅವ್ರು ಏನು ಹೇಳ್ತಾರೆ, ನಾವು ಯಾವುದೇ ಬೇರೆ ಬೆಳೆ ಬೆಳೆ ಬೆಳೆಯೋದಕ್ಕಿಂತ ನಾವು ಬದನೆ ಬೆಳೆ ಬೆಳೆಯೋದ್ರಿಂದ ಮತ್ತು ನಾವು ಹಿಂದೆ ಟಮಾಟ ಹಾಕಿದ್ವಿ, ಅದ್ರಾಗೂ ನಾವು ಒಂದಿಷ್ಟು ಐವತ್ತು ಸಾವಿರ ಲಾಭ ಅಂದರೆ ಅವ್ರು ಹಾಕೋದು ಬರೀ ಇಪ್ಪತ್ತು ಗುಂಟೆ ಮೂವತ್ತು ಗುಂಟೆ ಈ ಥರ ಹಾಕ್ಕೊಂಡು ಒಟ್ಟು ತಮ್ಮ ದಿನನಿತ್ಯಗೆ ತಮ್ಮ ಖರ್ಚಿಗೆ ದಿನ ನಾವಂದ್ರೆ ಬೇರೆ ಬೆಳೆ ಹಾಕಿದ್ರೆ ಮಾರ್ಕೆಟ್ಗೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಕಾಯ್ಬೇಕು. ಇದು ಬೇಗ ಬೇಗ ನಮ್ಮ ಕೈಯಾಗ ಸಿಗುತ್ತೆ ಮತ್ತು ನಮಗೆ ಬೇರೆ ಹೊಲಕ್ಕೆ ಇನ್ವೆಸ್ಟ್ ಮಾಡೋಕ್ಕಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ ನಮ್ಮ ಮಂಜಣ್ಣ. ಬದನೆಕಾಯಿ ಬೆಳೆಯ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.